ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಫಾಲ್ಗುಣ ಮಾಸದಲ್ಲಿ ಬರುವಂತಹ ಆಚರಣೆಗಳಲ್ಲಿ ಈ ಫಾಲ್ಗುಣ ಹುಣ್ಣಿಮೆ ಅತ್ಯಂತ ಪ್ರಮುಖವಾದದ್ದು. ಇದನ್ನು ಹೋಳಿ ಹುಣ್ಣಿಮೆ ಅಂತಾನೂ ಸಹ ಆಚರಿಸಲಾಗುತ್ತೆ. ಅಷ್ಟೇ ಅಲ್ಲದೆ ಈ ದಿನ ಮೀನ ಸಂಕ್ರಮಣದ ಆಚರಣೆಯೂ ಸಹ ಇರುತ್ತೆ. ಈ ಎಲ್ಲ ವಿಷಯಗಳ ಸಂಪೂರ್ಣ ಮಾಹಿತಿಯನ್ನು, ಆಚರಣೆಯ ವಿಧಿವಿಧಾನಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಗುರುವಾರ ಮತ್ತು ಶುಕ್ರವಾರ ಎರಡೂ ದಿವಸ ಪೌರ್ಣಮಿ ತಿಥಿ ಇರುತ್ತೆ. ಗುರುವಾರದ ದಿವಸ ಬೆಳಿಗ್ಗೆ 10:35ರಿಂದ 14ನೇ ತಾರೀಕು ಅಂದರೆ ಶುಕ್ರವಾರದ ಮಧ್ಯಾಹ್ನ 12:23ವರೆಗೆ ಸಹ ಪೌರ್ಣಮಿ ತಿಥಿ ಇರುತ್ತೆ. ಉದಯ ತಿಥಿಯ ಪ್ರಕಾರ 14ನೇ ತಾರೀಕು ಶುಕ್ರವಾರದ ದಿವಸ ಪೌರ್ಣಮಿಯ ಆಚರಣೆಯನ್ನು ಮಾಡಲಾಗುತ್ತೆ. ಅವತ್ತಿನ ದಿವಸವೇ ಹೋಳಿ ಹಬ್ಬವನ್ನು ಸಹ ಆಚರಿಸ್ತಾರೆ. ಹೋಲಿಕಾ ದಹನವನ್ನು ಮಾರ್ಚ್ 13ನೇ ತಾರೀಕಿನ ರಾತ್ರಿ ಅಂದರೆ ಗುರುವಾರದ ರಾತ್ರಿ ಆಚರಿಸಲಾಗುತ್ತೆ. ಕಾರಣ, ಹೋಲಿಕಾ ಅಥವಾ ಕಾಮದಹನಕ್ಕೆ ರಾತ್ರಿಯ ಅವಧಿಯಲ್ಲಿ ಹುಣ್ಣಿಮೆಯ ತಿಥಿ ಇರಬೇಕು. ಆದ್ದರಿಂದ ಗುರುವಾರದ ದಿನ ರಾತ್ರಿ ಹೋಲಿಕಾ ದಹನವನ್ನು ಮಾಡ್ತಾರೆ. ಪ್ರತಿ ಅಮಾವಾಸ್ಯೆ ಮತ್ತು ಪೌರ್ಣಮಿನಲ್ಲಿ ಗ್ರಹಣ ಆಗ್ತಾನೇ ಇರುತ್ತೆ. ಆದರೆ ನಾವು ಇರುವಂತಹ ಭಾಗದಲ್ಲಿ ಗ್ರಹಣ ಗೋಚರಿಸಿದರೆ ಅಷ್ಟೇ ಅದನ್ನು ನಾವು ಆಚರಣೆ ಮಾಡಬೇಕು. ಗುರುವಾರದ ದಿವಸ ಕೇತುಗ್ರಸ್ತ ಚಂದ್ರಗ್ರಹಣ ಉತ್ತರ ಮತ್ತು ದಕ್ಷಿಣ ಅಮೆರಿಕ, ಆಸ್ಟ್ರೇಲಿಯಾ, ನಾರ್ತ್ ಈಸ್ಟಿನ ಕೆಲವೊಂದು ದೇಶಗಳು, ಆಫ್ರಿಕಾ ಮತ್ತು ಯುರೋಪಿನ ಕೆಲವೊಂದು ದೇಶಗಳಲ್ಲಿ ಮಾತ್ರ ಗ್ರಹಣ ಗೋಚರಿಸುತ್ತೆ. ಭಾರತದಲ್ಲಿ ಯಾವುದೇ ರೀತಿಯಾದಂತಹ ಗ್ರಹಣದ ಆಚರಣೆ ಇರೋದಿಲ್ಲ. ಹೋಳಿ ಹಬ್ಬ ಅಂದರೆ ಬಣ್ಣಗಳ ಹಬ್ಬ. ಬಣ್ಣದ ಓಕುಳಿಯಲ್ಲಿ ಮಿಂದು ನಲಿಯಬಹುದು ಎಂಬುದು ಸಂತಸಕ್ಕೆ ಕಾರಣ. ಆದರೆ ಇದಿಷ್ಟೇ ಹೋಳಿ ಹಬ್ಬದ ಆಚರಣೆಯಲ್ಲ. ಈ ಫಾಲ್ಗುಣ ಪೌರ್ಣಮಿ ಏನಕ್ಕಾಗಿ ಇಷ್ಟೊಂದು ಪ್ರಾಮುಖ್ಯತೆಯನ್ನು ಪಡೆದಿದೆ ಅಂದರೆ, ಪುರಾಣಗಳಲ್ಲಿ ಇದನ್ನು ವಿವಿಧ ರೀತಿಯಾಗಿ ತಿಳಿಬೋದು. ಮೀನ ಸಂಕ್ರಮಣದ ದಿವಸ ವಿಶೇಷವಾಗಿ ಸೂರ್ಯನನ್ನು ಆರಾಧಿಸಬೇಕು. ಹಾಗೇನೆ ಅವತ್ತಿನ ದಿವಸ ಲಕ್ಷ್ಮೀ ಪೂಜೆಯಂತೂ ಅತ್ಯಂತ ಶ್ರೇಷ್ಠವಾದದ್ದು. ಈ ಎಲ್ಲ ವಿಷಯಗಳಿಗೆ ಮುಂಚಿತವಾಗಿ ಫಾಲ್ಗುಣ ಪೌರ್ಣಮಿಯ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಶಿವಪುರಾಣದ ಪ್ರಕಾರ ದಕ್ಷ ಯಜ್ಞದಲ್ಲಿ ಮನನೊಂದಂತಹ ಸತಿ ಅದೇ ಯಜ್ಞಕುಂಡಕ್ಕೆ ಬಿದ್ದು ಪ್ರಾಣವನ್ನು ಬಿಟ್ಟಿರ್ತಾಳೆ. ಈ ವಿಷಯವನ್ನು ತಿಳಿದಂತಹ ಶಿವ ರೌದ್ರಾವತಾರದಿಂದ ಇದ್ದಾಗ ವೀರಭದ್ರ ಹೊರಬರ್ತಾನೆ. ವೀರಭದ್ರ ಶಿವನ ಆಜ್ಞೆಯ ಮೇರೆಗೆ ದಕ್ಷನ ಆಸ್ಥಾನದಲ್ಲಿದ್ದೆಲ್ಲವರನ್ನ ಹೊಡೆದೋಡಿಸಿ ದಕ್ಷನನ್ನ ಹಿಡಿದು ತಂದು ಶಿವನ ಮುಂದೆ ನಿಲ್ಲಿಸ್ತಾನೆ. ಪತ್ನಿಯ ಸಾವಿಗೆ ಕಾರಣವಾದಂತಹ ದಕ್ಷನ ತಲೆಯನ್ನು ಕಡಿಯುವಂತೆ ಹೇಳ್ತಾನೆ. ನಂತರ ದಕ್ಷನು ಪಶ್ಚಾತ್ತಾಪದಿಂದ ಮರುಜೀವದಾನವನ್ನು ಕೇಳಿದಾಗ ದಕ್ಷನಿಗೆ ಮೇಕೆಯ ತಲೆಯನ್ನು ಇಟ್ಟು ತನ್ನ ಹೆಂಡತಿಯ ನೆನಪಿನಲ್ಲೇ ದೀರ್ಘವಾದಂತಹ ತಪಸ್ಸಿನಲ್ಲಿ ಮುಳುಗಿಬಿಡ್ತಾನೆ ಶಿವ. ಇಂತಹ ಸಂದರ್ಭದಲ್ಲಿ ತಾರಕಾಸುರ ಎನ್ನುವಂತಹ ರಾಕ್ಷಸ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡಿ ಶಿವ ಪಾರ್ವತಿಯರಿಗೆ ಹುಟ್ಟುವಂತಹ 7ನೇ ದಿನದ ಮಗುವಿನಿಂದ ಮಾತ್ರ ತನ್ನ ಸಾವು ಸಂಭವಿಸಬೇಕು ಅನ್ನುವಂತಹ ವರವನ್ನು ಪಡೆದಿರ್ತಾನೆ. ಅತಿಯಾದ ಅಹಂಕಾರದಿಂದ ಎಲ್ಲ ಲೋಕಗಳಲ್ಲಿಯೂ ದೇವ ಮಾನವರೆನ್ನದೆ ಪ್ರತಿಯೊಬ್ಬರನ್ನ ಹಿಂಸಿಸುತ್ತಾ ಇರ್ತಾನೆ. ಆತನ ಪ್ರಕಾರ ಹೇಗಿದ್ದರೂ ಸತಿ ಮರಳಿ ಬರೋದಿಲ್ಲ, ಶಿವ ದೀರ್ಘ ತಪಸ್ಸಿನಲ್ಲಿದ್ದಾನೆ. ಈ ರೀತಿಯಾಗಿದ್ದಾಗ ಅವರಿಗೆ ಮಗನೆಲ್ಲಿ ಬರ್ತಾನೆ ಮತ್ತೆ ತನ್ನ ಮರಣ ಹೇಗೆ ಸಂಭವಿಸುತ್ತೆ ಅನ್ನುವಂತಹ ಒಂದು ಲೆಕ್ಕಾಚಾರ. ತಾನೊಂದು ಬಗೆದರೆ ದೈವವೊಂದು ಬಗೆದಂತೆ. ದಕ್ಷಯಜ್ಞದಲ್ಲಿ ಸತ್ತಂತಹ ಸತಿ ಮುಂದೆ ಪರ್ವತರಾಜನ ಮಗಳಾಗಿ ಪಾರ್ವತಿಯಾಗಿ ಜನಿಸಿ ಸಕಲ ವಿದ್ಯಾಪಾರಂಗತಿಯಾಗಿ ದೈವಭಕ್ತೆಯೂ ಆಗಿ ಸದಾಶಿವನನ್ನು ಆರಾಧಿಸ್ತಾ ಇರ್ತಾಳೆ. ಶಿವನ ಮೇಲೆ ಅತ್ಯಂತ ಪ್ರೀತಿಯನ್ನು ಹೊಂದಿ ತಾನು ಮದುವೆಯಾದರೆ ಅದು ಶಿವನನ್ನೇ ಎಂದು ಶಪಥವನ್ನು ಮಾಡಿ ಆಕೆಯೂ ಸಹ ತಪಸ್ಸಿನಲ್ಲಿ ಮಗ್ನಳಾಗಿರ್ತಾಳೆ. ಹೀಗಿರುವಾಗ ಎಲ್ಲ ಋಷಿಮುನಿಗಳು, ದೇವತೆಗಳು ಇದಕ್ಕೆ ಏನಾದರೂ ಪರಿಹಾರವನ್ನು ಕಂಡುಹಿಡಿಯಲೇಬೇಕು, ತಾರಕಾಸುರನ ವಧೆಗೆ ಶಿವನನ್ನು ಎಚ್ಚರಗೊಳಿಸಲೇಬೇಕು ಎನ್ನುವಂತಹ ಉದ್ದೇಶದಿಂದ ಮನ್ಮಥನ ಮೊರೆ ಹೋಗ್ತಾರೆ. ಮನ್ಮಥನಿಗೆ ಶಿವನ ಕೋಪ ಸಾಕಷ್ಟು ಗೊತ್ತಿರುತ್ತೆ, ತತ್ಫಲವಾಗಿ ತನ್ನ ನಿರ್ನಾಮದ ಅರಿವೂ ಇರುತ್ತೆ. ಆದರೂ ಸಹ ಲೋಕ ಕಲ್ಯಾಣಕ್ಕಾಗಿ ಪರೋಪಕಾರ್ಥವಾಗಿ ಕಾಮನು ತನ್ನ ಹೂಬಾಣಗಳನ್ನು ಶಿವನ ಮೇಲೆ ಬಿಡ್ತಾನೆ. ಇದರಿಂದ ಶಿವನ ತಪೋಭಂಗವಾಗತ್ತೆ. ಕೆರಳಿ ಮೂರನೇ ಚಕ್ಷುವನ್ನು ತೆರೆದಂತಹ ಶಿವನ ಕ್ರೋಧಾಗ್ನಿಗೆ ಕಾಮನು ಸುಟ್ಟು ಭಸ್ಮವಾಗಿ ಬಿಡ್ತಾನೆ. ಕಾಮನ ಅರಸಿಯಾದಂತಹ ರತಿದೇವಿ ಪರಿಪರಿಯಾಗಿ ಶಿವನಲ್ಲಿ ಪತಿಭಿಕ್ಷೆಯನ್ನು ಯಾಚಿಸ್ತಾಳೆ. ಕಾಮನು ಅನಂಗನಾಗಿಯೇ ಇರ್ತಾನೆ, ಆದರೆ ಪತ್ನಿಗೆ ಮಾತ್ರ ಶರೀರಿಯಾಗಿ ಕಾಣಿಸ್ತಾನೆ ಅಂತ ಶಿವನು ಅಭಯವನ್ನು ನೀಡ್ತಾನೆ. ಈ ಘಟನೆ ನಡೆದಂತಹ ದಿವಸ ಫಾಲ್ಗುಣ ಶುದ್ಧ ಪೌರ್ಣಮಿ. ಆದ್ದರಿಂದ ಈ ದಿನವನ್ನು ಕಾಮನ ಹುಣ್ಣಿಮೆಯಾಗಿ ಆಚರಿಸಲ್ಪಡುತ್ತದೆ. ಇದಾದ ನಂತರ ಶಿವಪಾರ್ವತಿಯರ ಕಲ್ಯಾಣವಾಗಿ ಅವರಿಗೆ ಸುಬ್ರಹ್ಮಣ್ಯನು ಜನಿಸ್ತಾನೆ. ಸುಬ್ರಹ್ಮಣ್ಯನಿಗೆ ಇಬ್ಬರ ಶಕ್ತಿಯನ್ನು ಧಾರೆ ಎರೆದು ಕೊಡೋದ್ರಿಂದ ಸುಬ್ರಹ್ಮಣ್ಯನು ತಾರಕಾಸುರನ ವಧೆಯನ್ನು ಮಾಡುತ್ತಾನೆ. ನಾರದ ಪುರಾಣದ ಪ್ರಕಾರ ನರಸಿಂಹ ಅವತಾರಕ್ಕೆ ಮುಂಚಿತವಾಗಿ ನಡೆದಂತಹ ಪ್ರಸಂಗ. ದೈತ್ಯರಾಜನಾದಂತಹ ಹಿರಣ್ಯಕಶಿಪು ತಾನೇ ಭಗವಂತ, ತಾನೇ ರಾಜ ಅನ್ನುವಂತಹ ಒಂದು ಗರ್ವದಿಂದ ಇರ್ತಾನೆ. ಆದರೆ ಆತನ ಮಗ ಶ್ರೀಹರಿಯ ಭಕ್ತ. ಹಿರಣ್ಯಕಶಿಪು ಪ್ರಹ್ಲಾದನಿಗೆ ಹೇಳ್ತಾನೆ, ಶ್ರೀಹರಿ ನನ್ನ ಪರಮವೈರಿ, ಆತ ಭಗವಂತನಲ್ಲ, ನಾನೊಬ್ಬನೇ ಭಗವಂತ. ಈ ರಾಜ್ಯದಲ್ಲಿ ನಾನೇ ರಾಜ, ನಾನೇ ಭಗವಂತ, ನೀನು ನನ್ನನ್ನು ಅಷ್ಟೇ ಪೂಜೆಯನ್ನು ಮಾಡಬೇಕು. ಆದರೆ ಮಗನಾದಂತಹ ಪ್ರಹ್ಲಾದ ಇದಕ್ಕೆ ಒಪ್ಪೋದಿಲ್ಲ. ಅಂತಹ ಸಂದರ್ಭದಲ್ಲಿ ನಾನಾ ವಿಧವಾದಂತಹ ಪ್ರಯತ್ನಗಳನ್ನು ಹಿರಣ್ಯಕಶಿಪು ಮಾಡ್ತಾನೆ. ಅವೆಲ್ಲವೂ ಸಹ ವಿಫಲವಾಗತ್ತೆ. ಕೊನೆಗೆ ತನ್ನ ತಂಗಿಯಾದಂತಹ ಹೋಲಿಕಾಳ ಮೊರೆ ಹೋಗ್ತಾನೆ. ಆಕೆಗೆ ಒಂದು ವಿಚಿತ್ರವಾದಂತಹ ಶಕ್ತಿ ಇರುತ್ತೆ. ಆಕೆಯ ಮೈ ಮೇಲೆ ಬಟ್ಟೆ ಇರುವವರೆಗೂ ಬೆಂಕಿ ಆಕೆಗೆ ತಗಲೋದೇ ಇಲ್ಲ. ಆದ್ದರಿಂದ ಅಣ್ಣನ ಮಗನನ್ನ ಹೆದರಿಸುವ ಸಲುವಾಗಿ ಅಗ್ನಿಕುಂಡದ ಒಳಗಡೆ ಕುಳಿತುಕೊಳ್ತಾಳೆ. ಅಂತಹ ಸಂದರ್ಭದಲ್ಲಿ ಪ್ರಹ್ಲಾದ ಶ್ರೀಹರಿಯ ಧ್ಯಾನವನ್ನು ಮಾಡ್ತಾ ಇರ್ತಾನೆ. ಆತನ ನಿರಂತರವಾದಂತಹ ಶ್ರೀಹರಿಯ ಧ್ಯಾನದಿಂದ ಹೋಲಿಕಾ ಮೇಲೆ ಇದ್ದಂತಹ ಮೇಲ್ವಸ್ತ್ರ ಹಾರಿ ಹೋಗಿಬಿಡುತ್ತೆ. ಆ ವಸ್ತ್ರ ಹಾರಿ ಹೋಗುತ್ತಾ ಇದ್ದ ಹಾಗೆ ಹೋಲಿಕಾ ಸುಟ್ಟು ಭಸ್ಮವಾಗಿ ಬಿಡ್ತಾಳೆ. ಆದರೆ ಶ್ರೀಹರಿಯ ಧ್ಯಾನದಲ್ಲಿ ಇದ್ದಂತಹ ಪ್ರಹ್ಲಾದನಿಗೆ ತುಸು ಬೆಂಕಿಯೂ ಸಹ ತಾಗುವುದಿಲ್ಲ. ಇಲ್ಲಿ ಹೇಳಿರುವಂತಹ ಎರಡು ಪುರಾಣ ಕಥನಗಳ ಸಂದೇಶ ಒಂದೇನೆ, ಕೆಟ್ಟದನ್ನು ಸುಡುವುದು. ಹಾಗೆ ಈ ಎರಡು ಪುರಾಣ ಘಟನೆಗಳು ನಡೆದಿರೋದು ಸಹ ಫಾಲ್ಗುಣ ಶುದ್ಧ ಪೌರ್ಣಮಿಯ ದಿವಸ. ಹಾಗಾಗಿ ಈ ದಿನವನ್ನು ಕಾಮದಹನ, ಹೋಲಿಕಾ ದಹನವನ್ನಾಗಿ ಆಚರಣೆಯನ್ನು ಮಾಡಲಾಗುತ್ತೆ. ಪ್ರಾರಂಭದಲ್ಲಿ ಹೇಳಿದ ಹಾಗೆ ಈ ದಿನ ಮೀನ ಸಂಕ್ರಮಣ ಆಗಿರುತ್ತೆ. ಮೀನ ಸಂಕ್ರಮಣದ ಆಚರಣೆ ದಿವಸ ತಪ್ಪದೆ ಸೂರ್ಯನನ್ನು ಮತ್ತು ಲಕ್ಷ್ಮಿಯನ್ನು ಆರಾಧಿಸಬೇಕು. ಸಾಮಾನ್ಯವಾಗಿ ಅಯ್ಯಂಗಾರ್ ಮತ್ತು ಅಯ್ಯರ್ ಕುಟುಂಬಕ್ಕೆ ಸೇರಿದವರು ಈ ದಿನ ಚರಡು ಪಂಡಿಗೆ ಅನ್ನುವಂಥ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅಂದರೆ ಮೀನ ಸಂಕ್ರಮಣವನ್ನು ಹಬ್ಬವನ್ನಾಗಿ ಆಚರಿಸೋದು. ಈ ದಿವಸ 5 ಎಳೆ ಮತ್ತು 3 ಎಳೆ ಅರಿಶಿಣದ ದಾರವನ್ನು ಮೊದಲು ಲಕ್ಷ್ಮಿಗೆ ಸಮರ್ಪಿಸಿ, ಲಕ್ಷ್ಮಿಗೆ ಧರಿಸಿದ ನಂತರ ಅದನ್ನು ಮನೆಯ ಹಿರಿಯವರಿಂದ ಮುತ್ತೈದೆಯರು, ಹೆಣ್ಣು ಮಕ್ಕಳು ಕಟ್ಟಿಸ್ಕೊಳ್ತಾರೆ. ಇದನ್ನು ಚರಡು ಅಂತ ಹೇಳ್ತಾರೆ. ಕರ್ನಾಟಕದಲ್ಲಿ ಇದನ್ನು 3 ದೋಸೆ ಹಬ್ಬ, ಕಾರ್ಗಾಲಡೆ ಹಬ್ಬ ಅಂತಲೂ ಸಹ ಹೇಳೋದುಂಟು. ಈ ದಿವಸ ಲಕ್ಷ್ಮಿ ಕ್ಷೀರಸಾಗರದಿಂದ ಜನಿಸಿದಂತಹ ದಿನವಾಗಿಯೂ ಸಹ ಹೇಳ್ತಾರೆ. ಈ ದಿನ ಪ್ರಾತಃ ಕಾಲದಲ್ಲಿಯೇ ತಲೆಗೆ ಸ್ನಾನವನ್ನು ಮಾಡಿ ಸೂರ್ಯನಿಗೆ ನಮಸ್ಕರಿಸಿ ಪೂಜೆಯನ್ನು ಮಾಡಿ ಅರ್ಘ್ಯವನ್ನು ಬಿಡಬೇಕು. ದೀರ್ಘಕಾಲದ ಸಂಕಷ್ಟಗಳು, ಕಾಯಿಲೆಗಳು ಇವೆಲ್ಲವೂ ಸಹ ನಿವಾರಣೆಯಾಗತ್ತೆ. ಈ ದಿನ ಆದಿತ್ಯ ಹೃದಯ ಸ್ತೋತ್ರ, ಸೂರ್ಯನಾಮಾವಳಿಗಳನ್ನು ಮುಖ್ಯವಾಗಿ ಪಠಿಸಬೇಕು. ಸಂಕ್ರಾಂತಿಯ ದಿವಸದಂತೆ ಈ ದಿವಸವೂ ಸಹ ಅವಶ್ಯಕ ವಸ್ತುಗಳನ್ನು ಬಡವರಿಗೆ, ನಿರ್ಗತಿಕರಿಗೆ ದಾನವನ್ನಾಗಿ ಮಾಡಬೇಕು. ಯಾವ ರೀತಿ ನಾವು ಮಕರ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತೀವಿ ಅಂದರೆ, ಮಕರ ಸಂಕ್ರಾಂತಿಯಲ್ಲಿ ಹೇಗೆ ಸೂರ್ಯ ಮಕರ ರಾಶಿಗೆ ಪ್ರವೇಶವನ್ನು ಮಾಡುವಂತಹ ಪರ್ವಕಾಲವನ್ನು ಮಕರ ಸಂಕ್ರಾಂತಿಯಾಗಿ ಆಚರಿಸ್ತೀವಿ, ಹಾಗೆ ಸೂರ್ಯ ಕುಂಭ ರಾಶಿಯಿಂದ ಮೀನ ರಾಶಿಗೆ ಪ್ರವೇಶಿಸುವಂತಹ ಒಂದು ಪರ್ವಕಾಲವನ್ನು ಮೀನ ಸಂಕ್ರಮಣ ಅಥವಾ ಮೀನ ಸಂಕ್ರಾಂತಿಯನ್ನಾಗಿ ಆಚರಿಸಲಾಗುತ್ತೆ. ಈ ದಿನ ಸಂಕ್ರಮಣದ ದಿವಸ ಮಾಡುವಂತಹ ಲಕ್ಷ್ಮೀ ಪೂಜೆ ಅತ್ಯಂತ ಶ್ರೇಷ್ಠವಾದದ್ದು. ಸತ್ಯವಾನ್ ಸಾವಿತ್ರಿ ಹೇಗೆ ತನ್ನ ಗಂಡನನ್ನು ಯಮನಿಂದ ಮರಳಿ ಪಡೆದ್ಲೋ ಹಾಗೇ ಈ ಹಬ್ಬವನ್ನು ಮುತ್ತೈದೆಯರು ತಮ್ಮ ಗಂಡನ ಶ್ರೇಯಸ್ಸಿಗಾಗಿ, ದೀರ್ಘಾಯುಷ್ಯಕ್ಕಾಗಿ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈ ಹಬ್ಬವನ್ನು ಆಚರಿಸ್ತಾರೆ. ಮದುವೆಯಾಗದೇ ಇರುವಂಥ ಹೆಣ್ಣುಮಕ್ಕಳು ತಮ್ಮ ಮುಂದಿನ ಜೀವನದಲ್ಲಿನ ಅಭಿವೃದ್ಧಿಗಾಗಿ, ಶ್ರೇಯಸ್ಸಿಗಾಗಿ ಆಚರಣೆ ಮಾಡ್ತಾರೆ. ಈ ದಿನ ಬ್ರಾಹ್ಮಿ ಮುಹೂರ್ತ ಮತ್ತು ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಯಾರಿಗೆ ಮದುವೆಯಾಗಿಲ್ಲ ಅಂತಹ ಹೆಣ್ಣು ಮಕ್ಕಳು ಈ ದಿನ ಲಕ್ಷ್ಮೀ ದೇವಿಗೆ ಕೆಂಪು ಬಟ್ಟೆಯಲ್ಲಿ 11 ರೂಪಾಯಿ ಪಾವಲಿಯನ್ನು ಮುಡುಪು ಕಟ್ಟಿ ಹರಿಸಿಕೊಂಡು ಪೂಜೆಯನ್ನು ಮಾಡಿದರೆ ಶೀಘ್ರವಾಗಿ ಮದುವೆಯಾಗತ್ತೆ. ಮುಖ್ಯವಾಗಿ ಆ ದಿನ ಲಕ್ಷ್ಮೀ ಶೋಭಾನೆಯನ್ನು ಹೇಳಬೇಕು. ಲಕ್ಷ್ಮೀ ಸಹಸ್ರನಾಮ, ಕನಕಾಧಾರ ಶ್ಲೋಕವನ್ನು ಹೇಳಿ ಗೋಧೂಳಿ ಸಮಯದಲ್ಲಿ ಲಕ್ಷ್ಮಿಗೆ ಕುಂಕುಮಾರ್ಚನೆಯನ್ನು ಮಾಡಬೇಕು. ಈ ದಿನ ದೇವರಿಗೆ ಕಡಲೆಬೇಳೆಯಿಂದ ಮಾಡಿದಂತಹ ಸಿಹಿಯನ್ನು ನೈವೇದ್ಯ ಮಾಡೋದುಂಟು. ಇದರಿಂದ ಸಕಲೈಶ್ವರ್ಯ ಸಂಪತ್ತು ವೃದ್ಧಿಯಾಗತ್ತೆ. ಸೂರ್ಯನನ್ನು ಆರಾಧಿಸೋದ್ರಿಂದ ಸಂಕಷ್ಟಗಳು, ಕಾಯಿಲೆಗಳು ನಿವಾರಣೆಯಾಗತ್ತೆ.
ಎಲ್ಲರ ಮನೆಯಲ್ಲೂ ಹೋಳಿ ಹಬ್ಬದ ಆಚರಣೆ ಇರೋದಿಲ್ಲ, ಹಾಗೆ ಮೀನ ಸಂಕ್ರಮಣದ ಆಚರಣೆಯೂ ಇರೋದಿಲ್ಲ. ಆದರೆ ಶುಕ್ರವಾರದ ದಿವಸ ಬರ್ತಾ ಇರೋದ್ರಿಂದ ತಪ್ಪದೆ ಅವತ್ತಿನ ದಿವಸ ಲಕ್ಷ್ಮೀ ಪೂಜೆಯನ್ನು ಮಾಡಿ. ಲಕ್ಷ್ಮೀ ಪೂಜೆಯನ್ನು ಯಾರು ಬೇಕಾದರೂ ಮಾಡ್ಬೋದು. ಹಾಗೆ ಅವತ್ತಿನ ದಿವಸ ಸೂರ್ಯನನ್ನು ಆರಾಧಿಸೋದ್ರಿಂದ ದೀರ್ಘಕಾಲದಿಂದ ನಮಗೆ ಇರುವಂತಹ ಎಷ್ಟೋ ಆರೋಗ್ಯ ಸಮಸ್ಯೆಗಳು ನಿವಾರಣೆಯಾಗತ್ತೆ. ಸಕಲೈಶ್ವರ್ಯ ಸಿದ್ಧಿಯಾಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಪ್ರಾಪ್ತಿಯಾಗತ್ತೆ. ಅಸುರ ಶಕ್ತಿಗಳ ನಿರ್ನಾಮ ಹಾಗೆ ಕೆಡಕಿಗೆ ಯಾವತ್ತಿದ್ರೂ ಸಹ ಸೋಲು ಕಾದಿದೆ ಅನ್ನುವಂತಹ ಸಂದೇಶವನ್ನು ಸಾರುವಂತಹ ಈ ಹೋಳಿ ಹಬ್ಬ ಆಗಿರ್ಬೋದು, ಕಾಮನ ಹಬ್ಬ ಆಗಿರ್ಬೋದು, ಇದರ ಆಚರಣೆಯಿಂದ ಎಲ್ಲರ ಜೀವನದಲ್ಲೂ ಸಹ ಸಕಾರಾತ್ಮಕ ಚಿಂತನೆಗಳು ಮೂಡಿಬರಲಿ. ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.